ಲೇ ಹೋಗ್ ಮನೆಗೆ ಹೋಗಿ ಮುಗಿ ನೋಡ್ಕೋಗು.
ಯಾಕೆ ನಾನು ಉನ್ ಕೈ ಕೊತ್ತಿಲ್ವಾ ಕೋ ಮಗಿನ? ನೀವು ಕೋಳಿ ಹೊಟ್ಟೆ ಕುಯ್ರಿ.
ಅಯ್ಯೋ ಪುಣ್ಯತ್ಕಿತ್ತಿ, ಇದೇ ಹಿಂಗೆ ಆಡ್ತಿದ್ದಿ ನೀನು? ಸರಿ ಬಿಡು, ಅಷ್ಟೊತ್ತಿಂದನೂ ಏನತ್ತಾಗೆ ಕೋಳಿ ಪುಕ್ಕ ತರಕ್ಕೂ ಬಿಡಕ್ಕಿಲ್ಲ, ನೀರು ಗಜ್ಜಕ್ಕೂ ಬಿಡಕ್ಕಿಲ್ಲ. ಈಗ ಸುಡ್ತೆ ಅಂತಾನೆ ಸುಮ್ ಕುತ್ಕೋ. ಯಾಕಂಗೆ ಕುಯ್ಯಿ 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 ಅಂದಿ?
ಹ್ಞೂ, ಯಾಕೋ ನೀವು ಕುಯ್ದ್ರೆ ಹೇಳ್ತೀನಿ.
ನೀನು ಹೇಳಗಟ್ಟು ಕುಯ್ಯಕ್ಕಿಲ್ಲ ಕಣಮ್ಮಿ ನಾನು. ಅದೇನು ಹೇಳು? ಇನ್ನುವೇ ಮೂರು ಕೋಳಿವೆ, ಅವೆಲ್ಲ ಸೀದಾದ್ಮೇಲೆ ಹೊಟ್ಟೆ ಕುಯ್ಯೋದು. ಸರಿ, ಯಾಕೆ ಹಿಂಗೆ ಹೊಟ್ಟೆ ಕುಯ್ಯಿ ಕುಯ್ಯಿ ಅಂದಿ?
ಯಾಕೋ ನೀವು ಬೈತಿದ್ದೀರಿ ಹೇಳಿದ್ರೆ.
ಏಯ್ ಅದೇನು ಹೇಳು?
ಹ್ಞೂ ಬೈತಿದ್ದೀರಿ, ನಾನು ಹೇಳಕ್ಕಿಲ್ಲ. ನೀವು ಹೊಟ್ಟೆ ಕುಯ್ತಿರಲ್ಲ ಆಗಲೇ ಹೇಳ್ತೀನಿ.
ಕುಯ್ಯಕ್ಕಿಲ್ಲ ಬೊಯ್ಯಕ್ಕಿಲ್ಲ ಕತ್ತಿ ಹೇಳು, ಯಾಕೆ ಹಂಗೆ ಬಟ್ಟಾಡ್ತಾ ಹೊಟ್ಟೆ ಕುಯ್ಯಿ ಕುಯ್ಯಿ ಅಂತ?
ಮತ್ತೆ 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 ಏನೂ ಇಲ್ಲ, ಕಲ್ ಸುಟ್ಕೊಂಡ್ ತಿನ್ನಕ್ಕೆ.
ಅಯ್ಯಯ್ಯೋ ರಾಮ, ಥೂ, ನಿಂಗೇನು ಬುದ್ಧಿಲ್ಲ ನಿನಗೆ? ಥೂ, ಏನು ಬರ್ವಾ ನಿನಗೆ? ನಾ ಕೋಳಿ ಕುಯ್ತಲ್ವ, ಒಂದು ಕೋಳಿ ಬಡ್ ನೀನೆ ತಿನ್ನು ಸುಮ್ಕಿರವ. ಕಳ್ಳಕ್ಕೆ ತಿಂದಿ, ಏನು ಬುದ್ಧಿಲ್ಲ ನಿನಗೆ? ನಿನಗೆ ಬರ್ಗಿರವ, ಯಾರು ನೋಡಿದ್ರೆ ಏನನ್ನಕ್ಕಿಲ್ಲ. ಅಲಕಲೆ ಬೇಕಾದ ನಿಮ್ಮ ಅವ್ವ ಕೋಳಿ ಸಾಕದೆ ಅಚ್ಚುಕಟ್ಟಾಗಿ ಕುಯ್ಸ್ಕೊಂಡು ತಿನ್ನೋದ್ ಕಂಡಿವ್ನಿ, ಕೋಳಿ ಕಳ್ ತಿಂತೀನಿ ಅಂತ ಕೂತಿದ್ದಿಲ್ಲ, ಒಂದು ಚೂರಾರೆ ಬುದ್ಧಿ ಇದ ನಿನಗೆ? ಅಯ್ ಹಸಿ ಬಿಸಿ ಬಾ ಅಂತೀನಿ, ನೀನು ಹೆಂಗಿರ್ಬೇಕು ನೀನು? ಹೋಗಿ ಮಗಿನ ಮನ್ಸ್ಕೊಂಡು ಬೆಚ್ಚ ಮನೆಗೆ ಹೋಗು ನೀನು. ನಿನ್ನ ಕಳಿಸಿದೆ ತಪ್ಪಾಯ್ತು ನಾನು ಬಾ ಅಂತನಿಗೆ. ನಿನ್ನ ಬರೀ ಆಡ್ಬಾರ್ದು ಅವತಾರ ಆಡ್ತಿಲ್ಲಿದ್ರೆ. ಓ ಅಲ್ಲೂ ಹಂಗೆ ಆಡ್ತಿದ್ದ ನೀನು, ಸುಮ್ಮನೆ ಇರ್ತಿದ್ದ ತೆಪ್ಪಗೆ. ಇವೆಲ್ಲ ಯಾರು ಕಳ್ಸ್ಕೊಟ್ಟಾರ ನಿನಗೆ ಕಳ್ ತಿನ್ನೋದು? ಅವೆಲ್ಲ ತಿಂತಾರ ನೀನು? ಭಾಳ ಕುಲ್ಗೆಟ್ ಹೋಗಿದ್ದಕ್ಕಂತ ಇಲ್ಲಿ ಬಂದ್ಮೇಲೆ. ನಡಿ ನಡಿ ನಾಳೆ ಕೂರ್ಗೆ.
ಅಯ್ಯೋ ಹಂಗಲ್ಲ, ನಿಮ್ಗೇನ್ ಗೊತ್ತು ಹೊಸಿ ಚೆನ್ನಾಗಿರ್ತದ? ಕಳ್ಗೆ ಚಂದಾಗಿ ಊದ್ಬಿಟ್ಟು ಉಪ್ಪು ಖಾರ ಪುಡಿ ಹಾಕೊಂಡು ಸುತ್ಕೊಂತಿದ್ರೆ ಚೆನ್ನಾಗಿರ್ತದೆ.
ಬರ ಬರ ನಿನಗೆ ಅದಕ್ಕೆ ಹಂಗೆ ಹೇಳ್ತಾ ಇದ್ದಿ. ಕೋಳಿಯ ಒಂದು ಉಂಡೆ ಕೋಳಿ ನುಣ್ಗೆ ನೀನೇ ತಿನ್ನು ನಡಿ. ನಾ ಕೋಳಿ ಕೂದಿಲ್ವ, ಯಾರಿಗೂ ನಂಟ್ರಿಗೆ ಹೇಳಿಲ್ವಂತಲ್ಲ?
ಇಲ್ಲ ಇಲ್ಲ, ಯಾರಿಗೂ ಹೇಳಿಲ್ಲ, ನಮ್ಗೆ ಹತ್ಕತ್ತಾಗ ಉಣ್ಬೋದು. ಮತ್ತೆ ಪಂಡಿತರು ಹೇಳಿದ್ರಂತೆ ಯಾರಿಗೂ ಗೊತ್ತಾಗೋದು ಬೇಡ, ಇದೆಲ್ಲ ಗುತ್ನಲ್ಲಿ ಇರ್ಲಿ ಅಂತ ಹೇಳಿದ್ರಂತೆ ಕಣಿ, ಅದಕ್ಕೆ ಯಾರಿಗೂ ಹೇಳಿಲ್ಲ.
ಹ್ಞೂ ಸರಿ ಸರಿ, ಒಳ್ಳೆ ಕೆಲಸ ಆಯ್ತು. ಈಗ ಎದ್ದೋಗು ನೀನು, ರಾಗ ಹೇಳ್ಕೊಂಡು ಕುತ್ಕೊಬೇಡ ನೀನು. ಅಲ್ಲ ನಿನಗೆ ಬುದ್ಧಿಲ್ಲ ನಿನಗೆ? ಯಾರು ನೋಡಿದ್ರೆ ಹೊಸಿ ಉಗ್ದಾರ ಕೆಕಸ್ಮಕ್ಕೆ ಬುಂಡಮ್ಮನ ಮಗಳಿಗೆಲ್ಲ ಬರ ಬಂದಿರಬೇಕು ಅಂತ. ನೀನು ಸಣ್ಣ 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 ಮಗಿನಾಗ ಆಡ ಬುದ್ಧಿ ಬಿಡಕ್ಕೆ ಬಲ್ಲಿ ನನ್ನ ಮಗಾದ್ರುವೆ. ಹಾಂ ಅಲ್ಲ ನಿಮ್ಮ ಅವ್ವನ್ಗೇನು ಕೇಳಿದ್ರೆ ಒಂದು ಮರಿನೇ ಕಡ್ದು ಈ ಗುಡ್ಡೆ ಆಗ್ತದೆ. ಅಚ್ಚುಕಟ್ಟಾಗಿ ತಿಂದನೆ ಬಿಟ್ಟು ಕಳ್ಳಿಗೆ ಆಸೆ ಮಾಡ್ತಾ ಇದೆಯಲ್ಲ, ಎಂತೇಳಿ ಇರ್ಬೇಕು ನೀನು?
ತುಮ್ ಕುತ್ಕೊಳ್ಳಿ ನೀವು, ಆಮೇಲೆ ಉಂಗಿ ಉಂಗಿ ಹೇಳ್ಬಿಟ್ಟಿರಿ ನೀವು.
ಹೇಳದೆ ನಾನು ಇನ್ನೊಂದು ಸುಮ್ಮನೆ ಬಿಟ್ಟ ನಿನ್ನ ಇಲ್ಲ ನಾನು ಕೂತ್ಕೊಳ್ಳೋಣ. ಈಗ ಹೆಚ್ಚು ಕಮ್ಮಿ ಆದ್ರೆ ಏನು ಗತಿ? ಕಳ್ಳು ಕಸರ ಅಂತ ತಿಂತ ಕೂತ್ಕೋ. ಥೂ ಬರ ನಿನಗೆ.
ಅಯ್ಯೋ ನಿಮ್ಗೇನ್ ಗೊತ್ತು ಹೊಸಿ ಚೆನ್ನಾಗಿರಕ್ಕಿಲ್ಲ, ನೀವು ರುಚಿ ನೋದಿವಲ್ಲ ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಿ. ರುಚಿ ನೋಡ್ರೆ ನಿಮ್ಗೆ ಗೊತ್ತಾಯ್ತದೆ ಹೆಂಗಿರ್ತದೆ ಅನ್ಬಿಟ್ಟು.
ಅವ್ವ ಅವ್ವ ನೀನು ತಿನ್ನೋದು ಬೇಡ, ನಾನು ತಿನ್ನೋದು ಬೇಡ, ರುಚಿ ನೋಡೋದು ಬೇಡ, ಸರಿಯಾ? ಸುಮ್ ತ್ಯಾಪು ಕೂತ್ಕೋ.
ಅಯ್ಯೋ ಇದೊಳ್ಳೆ ದಪ್ಪಕ್ಕದೆ, ಕಲ್ಲು ದಪ್ಪಕ್ಕಿರ್ತದೆ, ಇದನ್ನು ಮಾತ್ರ ನಾನು ಕುಯ್ಸ್ಕೊತೀನಿ ಕಣಪ್ಪ.
ಏ ಎದ್ದೋದೇ ಎದ್ದೋಕೆ ಹೇಳಿಗ ನೀನು, ನಿನ್ಗೆಲ್ಲ ಗಾಚಾರ ಕೆತ್ತಿಕೊಂಬಿಟ್ಟದೆ, ಅದಕ್ಕೆ ಹೆಂಗೆ ಆಡ್ತಾ
ನಾನು ಐಕಿಲ್ಲ, ನಾನು ಕಲ್ಲು ತಿನ್ಬೇಕು ರೀ. ಮತ್ತೆ ಒಂದು ತಂತಿ ಕದ್ದಿಗೆ ಚುತ್ಕೊಂಡು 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 ತಿಂತೀನಿ. ಇಲ್ಲೇ ಕೊದ್ದಿ ಕೂದ್ಬಿಟ್ಟು ತಾರ್ ಮಾಡಕಂತ ತಡ್ಕಲಕ್ ಆಯ್ತಿಲ್ಲ ನನಗೆ, ಅದಕ್ಕೆ ಕೇಳ್ತಾ ಇರೋದು ಕೋದಿ.
ಒಳ್ಳೆ ಮಾತಲ್ಲ ಹೇಳ್ತೇನೆ, ಸುಮ್ಮನೆ ಎದ್ದೊಟ್ಟೋಗೋ. ಏ ಕಳ್ತೀನಿ ಕಳ್ಳ.
ಆ ಈಗ ಮರಿ ಕಲ್ಲ ಬಿಸಾಕ್ಬಿಡ್ತಾರ, ತಿನ್ನಕ್ಕಿಲ್ವಾ? ಹಂಗೆ ತಾನು ಕೋಳಿ ಕಲ್ಲು ಚೆನ್ನಾಗಿರ್ತದೆ ಮರಿ ಕಲ್ಲಿಗಿಂತ ಕಣ್ರಿ, ತುಂಬಾ ಚೆನ್ನಾಗಿರ್ತದೆ ಕತೆ. ಕೋದಿ ತಿಂದ ತಿಕ್ತಿಲ್ಲ, ನಾನು ತಿಂತೀನಿ, ನೀವು ತಿನ್ನಕ್ಕಿಲ್ಲ, ನನಗೂ ತಿನ್ನಕ್ ಬಿಡಕ್ಕಿಲ್ಲ ನೀವಲ್ಲ.
ಓಹೋ ಇದೊಳ್ಳೆ ಸರಿ ಆಯ್ತಲ್ಲ ನಿಂದು. ಏ ಎದ್ದೋಗು ಸುಮ್ಮನೆ, ಆಮೇಲೆ ನನ್ನ ಕೈಲಿ ಉಗಿಸ್ಕೊಬೇಡ ನನ್ನ ಕೈಲಿ. ಇದು ಬಂದ್ಮೇಲೆ ನೀನು ಭಾಳ ಬದಲಾಗ್ಬಿಟ್ಟಿದ್ದಕ್ಕಲ್ಲ ನೀನು. ಇವೆಲ್ಲ ಬುದ್ಧಿ ತಿತ್ತಿಲ್ವಲ್ಲ ಅಲ್ಲಿ.
ಆ ನಿಮ್ಗೇನ್ ಗೊತ್ತು, ನೀವು ಕೋಳಿ ಕುದ್ಬಿಟ್ಟು ಕಲ್ಲ ಬೇಲಿ ಮೇಲೆ ಕೆಸಿತಿದ್ರಲ್ಲ, ಆಗೋಗಿ ಎತ್ಕೆ ಬಂದು ಸುತ್ಕೊಂಡ್ ತಿಂತಿದ್ದೋಕತ್ ಕುತ್ಕಲಿ.
ಆ ಈ ಬುದ್ಧಿನೂ ಮಾಡೋದು ಕಲ್ತಿದ್ದಿ ನೀನು. ಸರಿ ಬಿಡು, ಈ ಬುದ್ಧಿ ಗೊತ್ತಿತ್ತಿಲ್ಲ, ಈ ಬುದ್ಧಿ ಮಾಡ್ತಿದ್ದ ಇನ್ನು ಸುಮ್ಕಿರು, ನಾಯಿ ತಿನ್ನಿಸ್ತೀನಿ.
ಹೋಗ್ಲಿ, ನೀನು ಮಾತಾಡ್ಬೇಡ.
ಓ ಮಗ ಏನ್ ಮಾತಾದೀನಿ? ಓ ಮಾವ ಬನ್ನಿ ಬನ್ನಿ, ಎಲ್ಲಿ ಹೊಂಟೋಗಿದ್ರಿ? ಉಗ್ರಿ ಹತ್ತದಕ್ಕೆ ಹೋಗಿದ್ದೆ ಕಣಪ್ಪ. ಏನ್ ಮಾತಾದ್ಯಪ್ಪ? ಹಾ ಕೋಳಿ ಕೂತಾನೆ ಕಣ್ಮವ, ಬಾ ಬಾ. ಮಗ ಕಲ್ಲಿತ್ಕವ ಕಲ್ಲ ತುತ್ಕಲಕೈತೆ.
ಕಯ್ಯಪ್ಪ ಕೇಳ್ತಾವ್ನಿ, ಇವರು ಒಪ್ಪತೇನೆ ಇಲ್ಲ.
ಮವ ನಿಮಗೆ ಬುದ್ಧಿದ ನಿಮ್ಗೆ? ನೀವು ಕೇಳ್ತಾ ಕೂತಿದ್ರಲ್ಲ ಕಳ್ಳ ಏನ್ ಬರವ ಮದ ಇದೇ ನಿಂಗಂದಿ ಕಲಿ ಕೋಳಿ ಕಲ್ ತಿಂದಿಲ್ವಾ ನೀನು? ಓತಿ ತಂದಾಗಿರಕ್ಕಿಲ್ಲ ಉಪ್ಪನುವೆ ಅದನ್ನ ತಂದಾಗೆ ಎಲ್ಲ ಕಲ್ಲ ಊರ್ಬಿಟ್ಟು ಉಪ್ಪು ತವ್ಕೊಂಡು ಉಪ್ಪು ಕರ ತವ್ಕೊಬಿಟ್ಟು ಒಂದು ಕದ್ದಿಗೆ ತಂತಿ ಕದ್ದಿಗೆ ತುತ್ಕೊಬಿಟ್ಟು ಸುತ್ಕೊತಿನ್ನು ಓತಿ ತಂದಾಗಿರಕ್ಕಿಲ್ಲ ಕಣ್ ಮಗ, ಭಾರಿ ರುಚಿಯಾಗಿರ್ತದೆ. ಅಪ್ಪನ ಮಗಳು ಒಳ್ಳೆ ಸರಿಯಾಗಿದ್ರಿ ಮವ, ಹೋಗಿ ಸುಮ್ಮನೆ.
ಇಲ್ಲ ಇಲ್ಲ, ನಾವು ಐಕಿಲ್ಲ ನೋಡಿ. ಅಪ್ಪನೇ ಎಲ್ಲಿಲ್ವಾ? ಅಪ್ಪನ್ಗೂ ಇತ್ತ ಕಲ್ತಿನಕ್ಕೆ.
ಅಲ್ಲ ಮನೆಯಲ್ಲಿ ಎಷ್ಟು ಬೇಕಾದಷ್ಟು ಕೋಳಿ ಅಚ್ಚುಕಟ್ಟಾಗಿ ಸಾರು ಮಾಡ್ಸ್ಕೊಂಡ್ ಇದ್ಯಾವ ಕಳ್ಳುನ್ ಬರ ನಿಮ್ಗೆ?
ಸುಮ್ಮನೆ ಕುತ್ಕೊಳ್ಳಿ ನೀವು. ನಿಮ್ಗೇನ್ ಗೊತ್ತು ಅದ್ರ ವೃತ್ತಿ ಎತ್ತಂದ ಗೊತ್ತಾ? ಅದನ್ನ ತುತ್ಕೊಂಡ್ ತಿಂದ್ರೆ ಮದವೇ ಮದ. ಇವತ್ತೊಂದಿತ ತುತ್ಕೊತಾನೆ ತಿನ್ನಿ, ನಾಳೆ ದಿವಸದಿಂದ ನೀವೇ ಬರೀ ಕಲ್ನಸುದು ಕಲ್ನಸುದು ಅಂತಿದ್ದೀರಿ. ಚೆನ್ನಾಗಿರ್ತದೆ ಕಣ್ರಿ.
ಉಂಕಂದ ನಿಮ್ಮಯ್ಯ ತಂದಾಗಿರ್ತದೆ ಒತ್ತಿ ತಂದ್ವಾ? ಹ್ಞೂ ಚಂದ ಚಂದ ಬಿಡಿ. ಅಲ್ಲ ಕಣ್ಮವ, ನೀವೇನು ಹಿಂಗಾಡಿರಿ ನೀವು? ಒಂಚೂರಾರು ಜವಾಬ್ದಾರಿ ಇರ್ತದ? ಬುಗ್ರಿ ಆಡ್ತಾ ನಿಂತಿದೆ ಅಂತ ಅಂತೀರಲ್ಲ ಸರಿಯಾ ನೀವು? ಅಯ್ಯೋ ಇನ್ನೇನು ಮದ್ಯಪ್ಪ, ಇನ್ನೇನು ಕೇಳ್ತಾ? ಒಂದೊಂದಿತ ಬುಗ್ರಿ ಹಾಕ್ತೀನಿ, ಗೋಲಿ ಹಾಕ್ತೀನಿ, ಹಿಂಗೇನೋ ಕಾಲ ಕಲಿಬೇಕಲ್ಲಪ್ಪ. ಮನೇಲಿ ಹೊಸದಲ್ಲ ಪೆದ್ಗೊಂಡು ಬಾವ ಒಬ್ನೇ ಹೋಯ್ತಾನಲ್ಲ, ನೀವು ಹೋಗಿ ಹೋಗಿ ಮೇಯ್ಸ್ಕೊ ಬರ್ರ ಹಾಕಿಲ್ವಾ? ಇಲ್ಲ ಆಟ ಆಡ್ಕೊಂಡು ನಿಂತ್ಕೊಂಡ್ರೆ ಪಾಪ ಅತ್ತೆ ಎತ್ತಾಗಿಂತ ಸತ್ತದ ಮವ, ಏನ್ ಗೊತ್ತಾಗಕ್ಕಿಲ್ಲ ನಿಮ್ಗೆ? ಏ ತುಮ್ನಿರಪ್ಪ, ನಿನ್ಗೆ ಏನ್ ಗೊತ್ತು ನಿಂಗೆ? ನಿಂಗೆ ಗೊತ್ತಾಗಕ್ಕಿಲ್ಲ ತುಮ್ನೆ. ಓ ನಂಗೆ ಗೊತ್ತಾಗಕ್ಕಿಲ್ಲ ಕಂದ್ ಬಿಡಿ, ಎಲ್ಲ ನಿಮ್ಗೆ ಗೊತ್ತು. ಮಗ ಕಲ್ಗಿಲ್ ತುತ್ತವ. ಅಯ್ಯೋ ಬಾವ, ನಿಮ್ಗೂ ಬುದ್ಧಿ ಇಲ್ವಾ? ನೀವು ಕಳ್ ತಿಂದಿರಾ? ಓ ಏನ್ ಬಾವ ಹಿಂಗೆ ಹೇಳ್ತಿದ್ದೀರಲ್ಲ, ಏನ್ ಕೋಳಿ ಕಲ್ನೇ ತಿಂದಿಲ್ವಾ ನೀವು? ಮಗ ಬಾವಂಗೆ ಯಾವಾಗಲೂ ಗೊತ್ತಿಲ್ ಬಾವ? ಏ ಅವ್ಳು ಕೊಟ್ರು ತಿನ್ನಾರ ಬಾವ. ಅಲ್ಲ ಕಣ್ರ ಬಾವ, ನಿಮ್ಗೆ ಬುದ್ಧಿ ಇಲ್ ಬಾವ ನಿಮ್ಗೆ? ಅಲ್ಲ ಅವಳು ನೋಡ್ರೆ ಅವಳು ಕೇಳ್ತಾಳೆ, ಮಾವ ನೋಡ್ರು ಮಾವನು ಕೇಳ್ತಾಳೆ, ನೀವು ಹಂಗೆ ಕೇಳ್ತಿರಲ್ಲ. ಅಯ್ಯೋ ಬಾವ ಬಾಳ ಚೆನ್ನಾಗಿರ್ತದೆ ಕಲ್ ಕೋಳಿ ಕಲ್ಲು. ಮಗ ಉಪ್ಪು ಖಾರ ಪುಡಿ ಎಲ್ಲ ಹಾಕ್ಬಿಟ್ಟು ಸುತ್ಕೋದು ಬಾವನ್ಗೂ ತಿನ್ಲಿ. ಬೇಡ ಬೇಡ ಬೇಡ, ನನ್ಗೆ ಯಾವ ಕಳ್ಳು ಬೇಡ ಏನು ಬೇಡ.
ಓಹೋ, ಇದೇನು ಸೈನೇ ಸೇರ್ಕೊಳ್ಳೋದು ಇಲ್ಲೇ? ಲಾ ಮಗ, ನಾನು ಏನಂದೆ, ಹೋಗಿ ಬಾಳೆ ಬಾಳೆ ತಕ ಬಂತ ತಾನು ಹೇಳಿದ್ ನಿನ್ಗೆ, ಇಲ್ಲೇ ಬಂದಿದ್ದಿ?
ಅಯ್ಯೋ ಬಂದವ್ರೆ ಕಣವ ಇಲ್ಲಿ, ಅದೇ ಎಲ್ರೂ ಕಳ್ಕೊಡು ಕಳ್ಕೊಡು ಅಂತ ಜೀವ ತೆಗಿತಾವ್ರೆ.
ಅಯ್ಯೋ ನಿಮ್ಮ ಬಾರ್ಗೆಟ್ ಬಾಯಲ್ಲಿ ಮುನ್ನಾಕ ಇದೇನಲ್ಲ ಕೇಡು ನಿಮ್ಗೆ, ಕೇಡು ಬಂದಿದ್ರಲ್ಲ ನಿಮ್ಗೆ. ಓ ಅತ್ಕೇರೆಗಳು ಕೋಳಿ ಕುಯ್ಯಕ್ ಹೋಗದ ಕೋಳಿ ಕುಯ್ಯಕ್ ಹೋಗದ ಅಂತ ಪರದಾಡ್ತಿದ್ದು. ಓಹೋ ಯಾಕನೆ ಏನ್ ಮೈ ಕಡ್ದ ನಿನ್ಗೆ? ಬಾಡ್ನೆ ಮಾಡ್ತಿಲ್ವಾ? ನಾ ಕೋಳಿ ಕುಯ್ಯ ಮಾಡ್ತಿಲ್ವಾ ಹೇಳ್ತೀನಿ ಬಾ ಬರ್ ಬಂದಿದ್ದು ನಿನ್ ಕಲ್ತಿನಕ್ಕೆ. ನಿಮ್ ಬುದ್ಧಿನೇ ಬಿಡಕ್ಕಿಲ್ವಲ್ಲ ನಿಮ್ ಬುದ್ಧಿಯ.
ತುಮ್ನಿಲ್ಲೇ ಓ ತಂದ ತಂದೆ ಕಲ್ಲು.
ಥೂ ನಿನ್ ಮಕ್ ಬೆಂಕಿಕ ಹೋಗು, ಹೋಗ್ಬಿಟ್ಟು ಹೊಸಿ ಬಾಳೆದಲ್ಲಿ ಕುಯ್ಕ ಬರೋಗು. ಎಲ್ಗೋಗಿದೆ ಇಷ್ಟ ಕಂಟೆ?
ಹಾ ಬುಗ್ದಿ ಯಾರಕ್ಕೆ ಹೋಗಿದೆ?
ಹಾಂ ಬುಗ್ರಿ ಆಡ್ಬೇಕು ಬುಗ್ರಿ ನೀನು ಇಷ್ಟು ವಯಸ್ಸಾಗಿ ಒಂಚೂರಾರು ಜವಾಬ್ದಾರಿ ಇದೆ ನಿನ್ಗೆ. ನಿನ್ನ ಈಗ ಎಷ್ಟು ಬೆಂಕಿ ಕಕ್ಕಂತ ಹೋಗು. ಅದೇನು ಬುದ್ಧಿ ಕಲ್ತಿದ್ಯಾಕಂತೆ? ನೀನ್ ಯಾವ ಬುದ್ಧಿ ಕಲ್ತಿದ್ರಿ ಇವ್ರ ಕೈದಾನೆ ಇರ್ತಿದ್ರೆ? ಅಲ್ಲ ಮನೇಲಿ ಅವೇದನ್ ಶಾಸ್ತ್ರ ಮಾಡ್ಬೇಕಂತ ನಾವು ಓಡಾಡ್ತಾ ಕೂತೀವಿ, ನಿನಗೆ ಬಂದ್ರೆ ಕೇರ್ ನೋಡಿ ನಿನ್ಗೆ. ಬುಗ್ರಿ ಆಡಕ್ ಹೋಗಿದ್ದಂತೆ ಬುಗ್ರಿಯ. ಹ್ಞೂ ಬುಗ್ರಿ ಆಡ್ಕೊಂಡು ನಿಂತ್ಕೊ ನೀನು, ಸರಿ ಕತೆ ಎಲ್ಲಕ್ಕೂ. ಯಾಕೆ ಕಣಪ್ಪ ನಿಮ್ ಕುಟೆಲ್ಲ ಹೊಡ್ದಾಡಕ್ಕೆ? ಅಲ್ಲ ನಿಮ್ಗೆ ಕೊಳ್ಳು ಬರ್ ಬಂದಿದ್ದದ? ಓ ನಡೀರಿ ನಡೀರಿ, ಹೋಗಿ ಬಾಳೆದೆಲ್ಲ ಕುಯ್ಕ ಬರಾಗಿ ಹೋಗಿ. ಅವನ್ನೇನು ಕಳ್ಸೋದು, ನೀವೇ ಹೋಗಿ ಕುಯ್ಕ ಬರಾಗಿ.
ಹಾ ನಂಗೆ ಬಂದದ ಕುಯ್ಕ ಬರಕ್ಕೆ.
ಇನ್ನೇನು ಕಲ್ತಿನಕ್ ಬಂದದ ಜ್ಞಾನ?
ಏ ಸುಮ್ನಿರು, ನೀನೇನೆ ಎಲ್ಲಕ್ಕೂ ಬೈತೀಯ? ಆಯ್ತು ಆಯ್ತೀನಿ ಹೋಗು, ಆಟನೇ ಆಡ್ತೀನಿ.
ಪರ್ವಾದಿಂದ ಕುಡು ತಕೊಂಡೋಗಿ ಬಾಳೆದೆಲ್ಲ ಕುಯ್ಕ ಬರಾಗಿ. ಮುಖತ ಆಟ ಆಡಿದ್ರಿ ನೀವು.
ಅಯ್ಯೋ ಇದೊಲೆ ತಲೆ ತಿಂತಲೆ.
ಮುದಸ್ಮಿ ನಡ್ಲೆ ಮನೆಗೆ, ಮಗಳ್ತದೆ ಹೋಗಿ ಹಾಕುಡ್ಸಲೇ ಹೋಗಿ. ಎಂತ ಕಲ್ತಿಂದಿ ನೀನು? ಒಳ್ಳೆ ಬರ್ ಬಂದಂಗ ಆಡ್ತಿರಲ್ಲ ನೀವು, ಬುದ್ಧಿಲ್ಲ ನಿಮ್ಗೆ. ಯಾರು ನಿಮ್ ಕುಟೆಲ್ಲ ಹೊಡ್ದಾಡರು? ಓಲೆ ಎದ್ದಿ ಹೋಗಂತಾನೆ ಹೇಳ್ತಾರದು. ನಾವು ತುಮ್ನಿನ್ನೆ ಯಾಕೆ ಹಿಂಗಾದಿನ ತಿನ್ಕವೈತಿ ತುಮ್ನಿನ್ನೆವ, ಅವಾಗ ಜ್ಞಾನ ಆಗ್ಬಿಟ್ಟದೆ ಕಣೆ ನಂಗೆ, ತಿನ್ನಕ್ಕೆ ಆತೆ ಆಯ್ತದೆ, ತಿನ್ಕವೈತೀನಿ ತುಮ್ನಿನ್ನೆ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಎದ್ದಿ ನಡಿ ಮನೇಲಿ ನಂಟ್ರವ್ರೆ.
ನಿಮ್ಮ ಅತ್ತಿಗೆ ಅವ್ವ ಅಪ್ಪ ಉದಿರು ದೊಡ್ಡ ಉದಿರೆಲ್ಲ ಇಲ್ವಾ? ಏನು ಅನ್ಕೊಳಕಿಲ್ಲ ಅವರು? ಏನು ಅನ್ಕೊಳಕಿಲ್ವನೇ ಇವ್ರು? ಬರ ಅನ್ಕೊಳಕಿಲ್ವಾ? ಇದ್ಯಾ ಬುದ್ಧಿ ಕಲ್ತಿದ್ದಿ ಮನೇಲಿ? ನಾ ಕೋಳಿ ಕುಯ್ತಲ್ವಾ, ತಿನ್ನು ನಡಿ. ಇನ್ನೇ ಯಾರಿಗೂ ನಂಟನಲ್ಲವ್ರಿಗೆ ಯಾರಿಗೂ ಹೇಳಕ್ಕಿಲ್ಲಕತ್ತೆ ನಾನು. ನೀನು ಒಬ್ಳೆ ತಿನ್ನುವಂತ ಒಂದು ಕೋಳಿ ನುಣ್ಗೆ ನಡ್ನೆ ನಡಿ ಅಂದ ನಿನ್ನ ನಿನ್ನ ತಾನೇ ಹೇಳ್ತಾರೆ ನಿನ್ಗೆ ನಡಿ ಅಂತ. ಓ ನೇವ ನೀನು ಒಂದು ಕಲ್ ಕೋಳಿ ತಿನ್ನಕ್ಕೂ ಬುದಕ್ಕಿಲ್ಲ. ಕೋಳಿ ಕೋಳಿ ಕಲ್ ತಿನ್ಬಿಟ್ರೆ ಏನಾಗುತ್ತದು? ತಂದ ಗೊತ್ತಾ ಉಪ್ಪು ಖಾರ ಪುಡಿ ಹಾಕೊಂಡು ತುತ್ಕೊಂಡ್ ತಿಂದ್ರೆ ಉಂಕದ್ ನಡಿನೇ ಸುಟ್ಕೊಂಡ್ ತಿನ್ನುವೆ ನಡೀಗ ಅಂತ ಹೇಳ್ತಾರ ನಿನ್ನ ಹೇಳ್ತಾರ ಅರ್ಥ ಆಯ್ತು ನಿಂಗೆ. ಸರಿ ಬುದು ಆಯ್ತು, ಎಲ್ಲಕ್ಕೂ ಬೈತೀಯ ನೀನು, ಬೈದಾರೆ ಮುದ್ದಿಸ್ತಾರ ನಿನ್ನ. ನಡಿ ಏನಪ್ಪ ದೊರೆ, ನಿನ್ಗೆ ಬೇರೆ ಪ್ಯಾಸಲ್ಲ ಹೇಳ್ಬೇಕಾ? ನಡ್ಲ ನಡ ಹೋಗಿ ನಿಮ್ಮ ಅತ್ತೆ ಬಂದ್ರೆ ಮಾತಾಡ್ಸೋದ್ಲ?
ಅವ್ರನ್ನೇನಂತ ಮಾತಾಡ್ತಾನೆ?
ಬಂದ್ರೆ ಚೆನ್ನಾಗಿದಾರೆ ಮನೆ ಕಡೆ ಅಂತ ಅನ್ನೋಲ ಅವ್ರು ಏನು ಅನ್ಕೊಳಕಿಲ್ಲ ನೋಡು. ನಮ್ಮ ಳಿಮ ಏನು ಮಾತಾಡ್ತೀನಿ ಅನ್ನಕ್ಕಿಲ್ವಾ? ಹೋಗಂಗ ಅನ್ನೋಗು.
ಏ ಒಂದೇವ, ನಾನೇನು ಮಾತಾಡ್ತಾನೆ, ನಾಕೆ ಆಯ್ತದೆ.
ಮನೆ ಮಕ್ಳು ಬಂದವ್ರು ಮಾತಾಡ್ಸಕ್ ನಾಚಿಕೆ ಅಂತ ಅಲಕಲ್ಲ. ಮನೆ ಮಕ್ಳು ಬಂದವ್ರನ್ನ ಮಾತಾಡ್ಸಕ್ಕೆ ಯಾವ ನಾಚ್ಕೊಪ್ಪ, ಯಾವ ನಾಚಿಕೆ? ಸುಮ್ಮ ಬಾಯ ಮುಚ್ಕೊಂಡು ಹೋಲ ನೀನು.
ತಡಿಬೋದು, ಅದಕ್ಕೂ ಬೈಬೇಡ. ಅಲ್ಲ ಕಣತೆ, ಇವರೆಲ್ಲ ಕಟ್ಕೊಂಡು ಹೆಂಗೆ ಹೊಡ್ದಾಡಿದಿರಿ ನೀವು? ಅಯ್ಯೋ ನೀವೇ ಗಟ್ಕಿತಿ ಅನ್ಬೇಕು ಕಣತೆ ಮಾತ್ರ. ಇವತ್ತಿನ ಕಾಲಕ್ಕೆ ಹೆಂಗೆ ಹೊಡ್ದಾಡ್ತಾ ಕುಂತಿದ್ದೀರಿ ಇವರೆಲ್ಲ ಕಟ್ಕೊಂಡು. ಬಾವ ನೋಡ್ರಿ ಬುಗ್ರಿ ಆಡಕ್ಕೆ ಹೋಗಿದೆ ಅಂತದೆ. ಇವ್ರಿಗೆ ಬಾವನ್ಗೊಂಚೂರು ಜವಾಬ್ದಾರಿ ಇಲ್ಲ. ದರ ಮೇಸದ್ ಕತ್ತೆ ಮೇಸದ್ ಬಿಟ್ರೆ ನೀನು ಗೊತ್ತಿಲ್ಲ. ಇವಳು ನೋಡ್ರಿ ಹಿಂಗಾಡ್ತಾಳೆ, ಏನೋ ಕಾಣೆ ಕಣತೆ. ಅದು ಹೆಂಗೆ ಅವ್ರನ್ನೆಲ್ಲ ನೀವು ನೋಡ್ಕೊತಂದು ಹೋಯ್ತಾ ಇದ್ರು, ನಿಭಾಯಿಸ್ಕೊ ಹೋಯ್ತಾ ಇದ್ರು, ನನಗೆ ಅರ್ಥ ಆಯ್ತಾ ಇಲ್ಲ. ಒಂದು ಗಳಿಗೆ ಹುಚ್ಚು ಬರ್ಸ್ಬಿಟ್ರು, ಕೋಳಿ ಕೋಳಿ ಕಳ್ಳು ಸುಟ್ಕೊಂತಿತೀವಿ ತಿಂತೀವಿ ಅನ್ಕೊಂಡು. ಅದು ಯಾವಾಗ ಅಭ್ಯಾಸ ಆಗಿದ್ದಾರು?
ಅಯ್ಯೋ ನೋಡಪ್ಪ, ನೋಡ್ ನಾನು ಸಿರಿಯ, ನನಗೆ ನೆಮ್ಮದಿನೇ ಇಲ್ಲ ಕಣ್ ಸೋಮಣ್ಣ, ಏನು ಮಾಡಿಯೇ? ಅಯ್ಯೋ ಬಿಡು, ಇವ್ರು ಕೂಡ ಎಲ್ಲ ವಾಡ್ದಾಡಿ ವಾಡ್ದಾಡಿ ಸಾಕಾದಂಗೆ ಆಯ್ತದೆ ಕಣಪ್ಪ, ಏನು ಮಾಡೋದು ಹೇಳು ಮತ್ತೆ.
ಆಯ್ತು ಬಿಡತ್ತೆ, ಇನ್ನೇನು ಮಾಡಿರಿ, ತಲೆಗೆಡ್ಸ್ಕೊಬಿಡಿ, ಎಲ್ಲ ಸರಿ ಆಯ್ತದೆ, ಸುಮ್ಕಿರಿ. ಎಲ್ಲ ಇನ್ನೇನು ಮಾಡೋಕ್ಕಾಯ್ತದೆ, ಯಾಕೋ ಲಕ್ಷ್ಮೀ ಬುದ್ಧಿವಂತೆ ಅಲ್ವಾ, ಸರಿ ಆಯ್ತದೆ ಬುಡಿ ಅತ್ತಾಗೆ.
ಅಯ್ಯೋ ಅದನ್ನೇ ಕಣಪ್ಪ, ನಾವು ಅದಕ್ಕೆ ಬುದ್ಧಿವಂತನೇ ಹುಡುಕ್ತಿದ್ದೋ. ಹೆಂಗೆ ಒಳ್ಳೆ ಮಗಳು ಕಣಪ್ಪ ಮಾತ್ರ ನಮ್ಮ ಸೊಸೆ ಪಾಪ ಒಳ್ಳೆಯವಳು, ಸುಮ್ಮನೆ ಹೇಳೋದಲ್ಲ, ಎಲ್ಲರೂ ನಿಭಾಯಿಸ್ಕೊ ಹೋಯ್ತಾಳೆ ಕಣಪ್ಪ. ಇಲ್ಲ ನಮ್ಮನ್ನು ಬಾಟ ಮಾಡಕ್ಕಾಯ್ತಿತ್ತಿಲ್ಲ ದರ್ಗಿಡ್ರಾಗಿದ್ರೆ ಎಲ್ಲ ನಿಭಾಯಿಸ್ಕೊಂಡು ಹೋಯ್ತಾಳು ಅಚ್ಚುಕಟ್ಟಾಗಿ. ಹೆಂಗೋ ಹೋಲಿ ಕಣಪ್ಪ. ಹ್ಞೂ ಇನ್ನೇನು ನನಗೆ ಇನ್ನೇನು ಬೇಕಪ್ಪ?
ಅಯ್ಯೋ ಇನ್ನೇನು ಮಾಡಿರಿ ಬಿಡತ್ತೆ, ಬುಡಿ ತಲೆಗೆಡ್ಸ್ಕೊಬಿಡಿ. ರೆಡಿ ಆಯ್ತಾ ಅಲ್ಲವ?
ಎಲ್ಲ ರೆಡಿ ಆಯ್ತದಪ್ಪ. ಆ ಕೋಳಿ ಎಲ್ಲ ಎತ್ಕೊಂಡ್ರಿ?
ಅಲ್ಲಿ ಹಚ್ಕೊಂಡೆ, ಇಲ್ಲೇ ಕತ್ತರ್ಸ್ಕೊಬತ್ತೀನಿ.
ಹ್ಞೂ ಒಂದು ಗೋಣಿ ಚೀಲ ಕೊಡೋಣ?
ಕೊಡಿ ಚೀಲ ಒಂದ ಕಟ್ ಮಾಡ್ಕೊಂಡು, ಅಡೆ ಮುಚ್ಚು ಎಲ್ಲ ತಗೊಬನ್ನಿ, ಕಟ್ ಮಾಡ್ಕೊಂಡು ತಗೊಬತ್ತೀನಿ.
ಹ್ಞೂ ಸರಿ ಸರಿ ಆಯಿತು ತಗಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.